ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗದ ಕೆಂಪೇಗೌಡ ಪ್ರತಿಮೆ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಹಲವಾರು ರೈತ ಮುಖಂಡರುಗಳು ಸೇರಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಗಡಿ ತಾಲೂಕಿಗೆ ಹೇಮಾವತಿ ನೀರು ಬಿಡುವ ವಿಚಾರದಲ್ಲಿ ಅಡ್ಡಿಪಡಿಸುತ್ತಿರುವವರ ಜೊತೆ ಸ್ವಾಮೀಜಿಗಳು ಕೈಜೋಡಿಸಿರುವುದು ಸರಿಯೇ? ಶಿವಕುಮಾರ ಸ್ವಾಮೀಜಿಗಳ ಹುಟ್ಟಿದ ತಾಲೂಕಿಗೆ ನೀರು ಕೊಡಲು ನಿರಾಕರಿಸುವುದು ಸರಿಯಲ್ಲ ಎಂದರು.
ಇವತ್ತು ಸುಮಾರು ನಮ್ಮ ಮಾಜಿ ಸಚಿವರು ಎಚ್.ಎಂ. ರೇವಣ್ಣವ್ರ ಜೊತೆಗೂಡಿ ಇದಕ್ಕೆ ತಳಪಾಯ ಆಗ್ತಂಥ ಕೋಟೆ ಮೈದಾನದಲ್ಲಿ ನಮ್ಮ ಮಾಜಿ ಶಾಸಕರಂದ ಎ ಮಂಜುನಾಥ್ರವರು ಸಹ ಹೇಮಾವತಿ ವಿಚಾರವಾಗಿ ತಳಪಾಯ ಹಾಕಿ ಪೂಜೆ ಮಾಡಿ ಸಿದ್ದರಾಮಯ್ಯ ಕೈಲಿ ಪೂಜೆ ಮಾಡ್ತಿದ್ರು.
ಯಾವುದು ಯಾವುದು ಹೇಳಿ.
ನಾವು ನಮ್ಮ ಜಯರಾಮಣ್ಣವರು, ದಲಿತ ಮುಖಂಡರು, ಬಸವರಾಜಣ್ಣ, ನಮ್ಮ ರೈತ ಮುಖಂಡರು, ಹಿರಿಯರೆಲ್ಲ ಸುಮಾರು ಒಂದು ರಸ್ತೆ ತಡೆ ಮಾಡ್ಬೇಕಂತ ಹೋರಾಟನೂ ಮಾಡಿದ್ವಿ. ಈ ವಿಚಾರವಾಗಿ ಎಲ್ಲ ಮಾಧ್ಯಮ ಗೊತ್ತು, ಎಲ್ಲ ತಾಲೂಕಿಗೆ ಗೊತ್ತಿರೋ ವಿಚಾರ ಇದು. ಇಲ್ಲಿ ಮೊನ್ನೆ ಒಂದು ತುಮಕೂರಲ್ಲಿ ಬಂದ್ ಮಾಡಿದ್ದಾರೆ. ಏನು ತುಮಕೂರು ಜಿಲ್ಲೆನ ಬಂದ್ ಮಾಡೋ ಮುಖಾಂತರ ಮಾಗಡಿಗೆ ಯಾವುದೇ ಕಾರಣಕ್ಕೂ ನೀರು ಕೊಡಬಾರ್ದು ಬಂದ್ ಮಾಡಿದ್ದಾರೆ. ಅವ್ರಿಗೆ ಹಕ್ಕದೆ ಬಂದ್ ಮಾಡಿದ್ದಾರೆ. ಮತ್ತು ಅಲ್ಲಿರ್ತಕ್ಕಂಥ ಸ್ವಾಮೀಜಿಗಳು ಸಹ ಮಾಗಡಿ ತಾಲೂಕಿಗೆ ನೀರು ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಬಂದ್ ಮಾಡಿದರೆ ನಾನು ಶ್ರೀಗಳಿಗೆ ತಲೆ ಬಾಗ್ತೀವಿ. ಎಲ್ಲ ಶ್ರೀಗಳು ನಮ್ಮ ತಾಲೂಕಲ್ಲಿ ಶ್ರೀಗಳಿದ್ರೆ ಇವತ್ತು ತುಮಕೂರಲ್ಲಿ ಅನ್ನ ದಾಸೋಹಿ, ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮಿಗಳು ನಡೆದಾಡೋ ದೇವರು ನಮ್ಮ ಮಾಗಡಿ ತಾಲೂಕಿನ ಹುಟ್ಟಿ ಇವತ್ತು ತುಮಕೂರಲ್ಲಿ ಹೆಸರನ್ನು ಮಾಡಿ ಇಡೀ ಇಂಡಿಯಾ ದೇಶದಲ್ಲಿ ಹೆಸರಾಗಿದ್ದಾರೆ. ನಾನು ಸ್ವಾಮಿಗಳಿಗೂ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿರೋ ಭಾಗದಲ್ಲಿರೋರು ನಮ್ಮ ರೈತರೇ, ಇವರು ನಿಮ್ಮ ರೈತರೇ, ಇವರು ನಿಮ್ಮ ಭಕ್ತರೇ. ನಾವು ಕೇಳ್ತೀರ ಅಂತದಾದ್ರೂ ಏನು ಬುದ್ಧಿ? ನಿಮ್ಗೆ ಕೇಳ್ತೀರ ಅಂತಂದ್ರೆ ಏನು ಬುದ್ಧಿ? ನಮಗೆ ಕೊಡಬೇಕಾದಂಥ ನೀರನ್ನ 3/4 TMC ಅಷ್ಟೇ ನೀವು ನೀರು ಕೊಡ್ತಾ ಇರೋದು ನಮಗೆ. ಕುಣಿಗಲ್ ಕೆರೆ ಏನಿದೆ ಅದರಲ್ಲಿ 1.75 ಭಾಗ ನೀರು ಮಾತ್ರ ನಮ್ಮ ತಾಲೂಕಿಗೆ ಬಿಡುಗಡೆ ಆಗೋದು ನೀರಂಥದ್ದು. ಯಾವ್ದು ನೀರದು? ರೈತರು ತೆರಿಗೆ ಕಟ್ಟಿದ ನೀರು ಸುಮಾರು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಆ ನೀರನ್ನ ಮಾಗಡಿ ತಾಲೂಕಿನ ರೈತರು ಕೇಳ್ತಿದ್ದಾರೆ. ನಿಮ್ಮ ನೀರು ಕೇಳ್ತಾ ಇದೀವಾ? ನಿಮ್ಮ ತುಮಕೂರು ತಾಲೂಕಿಂದಾಗಲಿ ಭಾಗದ ರೈತರು ಮಾಗಡಿ ತಾಲೂಕಿನ ನೀರು ಕೇಳ್ತಿದ್ದಾರಾ? ಇದು ತಿಳುವಳಿಕೆ ಬರಲಿಲ್ವಾ? ನಾವು ಕೇಳ್ತಾ ಇರೋ ವಿಚಾರ ನಿಮಗೆ ತಿಳುವಳಿಕೆ ಬರಲಿಲ್ವಾ? ನಿಮ್ಮದೇ ಗೇಟ್ ವಾಲು, ನೀವು ಬಿಟ್ಟರೆ ನಾವು ಬಿಡಿಸ್ಕೊತೀವಿ. ನಿಮ್ಮ ಗೇಟ್ ವಾಲ್ ಕುಣಿಗಲ್ ತಾಲೂಕಿಗೆ ಗೇಟ್ ವಾಲ್ ಇದೆ, ಕುಣಿಗಲ್ ತಾಲೂಕು ಗೇಟ್ ವಾಲ್ ಇದೆ, ನೀವು ಅಲ್ಲಿಂದ ಬಿಟ್ಟರೆ ಬಿಡಿಸ್ಕೊತೀವಿ. ಏ ಬೇಡ ಸ್ಟಾಪ್ ಮಾಡಪ್ಪ ಅಂದ್ರೆ ನೀರು ಸ್ಟಾಪ್ ಆಗುತ್ತೆ. ಕುಡಿಯೋ ನೀರಿಗೆ ನಾವು ಕೇಳ್ತಿರೋ ನೀರು ಕುಡಿಯೋ ನೀರಿಗಿದೆ. ನಾವು ದಯವಿಟ್ಟು ನಾವು ನಿಮ್ಮಲ್ಲಿ ಇನ್ನೊಂದು ಕ್ಷಮೆ ಕೇಳ್ತೀವಿ. ನಮ್ಮ ಅಂದೆ ಮಾತಿನ ತಪ್ಪಾಗಿದ್ದರೆ ಸ್ವಾಮಿಗಳು ಕ್ಷಮೆ ಕೇಳ್ತೀವಿ. ಶಿವಕುಮಾರ ಸ್ವಾಮಿಗಳು ಹುಟ್ಟಿದ ತಾಲೂಕಿಗೆ ಇಂಥ ಅನ್ಯಾಯನ ದಯವಿಟ್ಟು ಸ್ವಾಮೀಜಿಗಳಾಗಲಿ ಯಾರು ಮಾಡಬೇಡಿ. ಇಲ್ಲಿರೋ ಬಾಗ್ಲರು ರೈತರುಗಳೇ, ಅವ್ರ ಭಕ್ತರೆಯ, ಅಲ್ಲೂ ಅವ್ರ ಭಕ್ತರೆಯ. ಇನ್ನೊಬ್ರು ನಮ್ಮ ಮಾಜಿ ಸಚಿವರು ಸೊಗಡು ಶಿವಣ್ಣವ್ರಿಗೆ, ಹಿರಿಯರು, ಅವ್ರನ್ನ ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೀವು ಮಾಜಿ ಸಚಿವರು ಹೋದ್ ಸರಿ BJP ಸರ್ಕಾರ ಇದ್ದಾಗ ಇದನ್ನು ಬಜೆಟ್ ಇದು ಮನ್ನಣೆ ಮಾಡಿದ್ರಲ್ಲ ಸಭೆಯಲ್ಲಿ, ಸಂಪುಟ ಸಭೆಯಲ್ಲಿ, ಏನು ತಿಂತಿದ್ರಿ ನೀವಾಗ? ಇದು ಕಾನೂನುಬದ್ಧ ಅಪ್ರಬದ್ಧವಾಗಿದೆ, ಇದನ್ನ ಕೆನಲಲ್ಲಿ ಬಿಡೋಕ್ಕಾಗಲ್ಲ ನೀರು ಅಂತ ಯಾಕ್ರಿ ಹೇಳಿಲ್ಲ ನೀವಾಗ? ನಮ್ಮ ತಾಲೂಕಿನ ಜನ ತೊಟ್ಟಿಲ್ ತಗೊಂಬತ್ತಾರೋ, ಟ್ಯಾಂಕರಲ್ಲಿ ತತ್ತಾರೋ, ಅಥವಾ ಬಕ್ಸಲ್ಲಿ ಇಟ್ಕೊಂಬತ್ತಾರೋ ನೀರನ್ನ. ನೀನು ಕೊಡಬೇಕಾಗ್ಯದ ನೀರು ಕೊಡ್ರಿ ಸಾಕು ನಮಗೆ. ನಿಮ್ಮ ತಾಲೂಕಿನ ಜನತೆ, ನಿಮ್ಮ ಜಿಲ್ಲೆ ಜನತೆ ನೀರನ್ನ ನಮಗೆ ಬೇಡ ಸ್ವಾಮಿ, ನಮ್ಮ ರೈತರವರು. ಈಗ ಕೆನೆಲ್ ಮಾಡ್ತಿದಾರಲ್ಲ, ಆ ಕೆನೆಲ್ನು ನಿಮ್ಮ ಜಿಲ್ಲೆಗೆ ಮಾಡ್ತಿದ್ದಾರೆ. ನಾವತ್ತು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನೀವು ಅದನ್ನು ಮಾಡಿಸ್ಕೊಳ್ಳಿ. ಓಪನ್ ನೀರು ಬೇಡ, ಖಾಲಿ ಹೋಲ್ ಬರೋದು ಬೇಡ, ಕೆನೆಲ್ ಹೋಗಿ ಮಾಡ್ತಿದ್ದಾರೆ. ಇದ್ರಲ್ಲಿ ಅರ್ಥ ಏನದು? ನೀವು ಮಾತಾಡೋದು ಸೊಗಡು ಶಿವಣ್ಣರ ಅರ್ಥ ಏನದೆ? ನಿಮಗೆ ಮಾಡೋಕ್ಕಂತೂ ಕೆಲಸ ಇರಲಿಲ್ಲ, ಒಂದು ಕಡ್ಡಿ ಹಚ್ಬಿಟ್ಬಿಡ್ರಿ. ಈ ತಾಲೂಕಿನ ರೈತರು ನೊಂದ್ಕೋಬೇಕಾ? ನಿಮ್ಮ ವೈಯಕ್ತಿಕ, ನಿಮ್ಮ ಸ್ವಯಾರ್ಜಿತಕ್ಕೆ ಯಾಕೆ ರೈತರು ಬಲಿ ಕೊಡ್ತಾ ಇದ್ರಿ? ನಿಮ್ಗೆ ಏನಾದರೂ ಮಾನವೀಯತೆ ದೃಷ್ಟಿ ಇದ್ರೆ ನಿಮ್ಮ ತಾಲೂಕು ರೈತರು ಉಳಿಸ್ಕೊಳ್ಳಿ, ನಾವೇನು ಕೊಲೆ ಮಾಡಬೇಡಿ ಅವ್ರನ್ನ, ನೀರು ಬಿಡಬೇಡಿ ಅಂತ ಹೇಳ್ತಿಲ್ಲ. ನಮ್ಮ ತಾಲೂಕಿನ ನೀರು ಬರಬೇಕಾದಂಥ ನೀರನ್ನ ನೀವೇನು ಗೇಟ್ ವಾಲ್ ಮಾಡಿಕೊಂಡು, ನಿಮ್ಮ ಹತ್ರ ಗೇಟ್ ವಾಲ್ ಮಾಡಿಕೊಂಡು ಯಾಕೆ ನೀರು ಕೊಡೋಕೆ ಸತಾಯಿಸ್ತೀರಿ ನೀವು? ಇದ್ರಲ್ಲಿ ಅರ್ಥ ಏನಿದೆ? ಮಾಗಡಿ ಕೆಂಪೇಗೌಡ ಹುಟ್ಟಿದ್ ನಾಡ್ಕೊಂಡ್ರೆ ಇವತ್ತು ಎಷ್ಟು ಶಾಂತವಾಗಿ ಹೋಗುತ್ತೆ ನಮ್ಮ ತಾಲೂಕಿನ ಜನ. ನಿಮಗೆ ಹೋರಾಟ ಮಾಡಕ್ಕೆ ಬರೋದು, ಯಾರು ಮಾಗಡಿ ಹೋರಾಟ ಮಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ದಾರೆ ನೀವು? ನಿಮ್ಗೇನು ಹೆಚ್ಚಾಗಿ ಮಾಡ್ತಾರೆ, ಆದರೆ ಅವ್ರ ಗುಣ ಏನು ಗೊತ್ತಾ? ಮಾಗಡಿ ಗುಣ ನಮ್ಮಲ್ಲಿ ಹಸ್ತಿದ್ರು ಬೇರೆ ಊಟ ಕೊಡೋ ಅಂತ ಗುಣ ಮಾಗಡಿ ತಾಲೂಕಿನ ಗುಣ. ಅದಕ್ಕೆ ಇನ್ನೂ ಸುಮ್ಮನಿದ್ದೀವಿ. ಈಗ ಕೆಲಸ ಮಾಡ್ತಿದ್ದಾರೆ, ಸಂತೋಷ, ಏನೋ ಕೆಲಸ ನಡೀತಿದೆ ಅಂತೆ. ದಯವಿಟ್ಟು ಅಡ್ಗಾಲ ಹಾಕ್ಬೇಡಿ ಸ್ವಾಮಿ, ನಿಮ್ಮ ನೀರು ನಮಗೆ ಬೇಡ. ನಮಗೆ ಕೊಡಬೇಕಾದಂಥ ನೀರು, ನಮ್ಮ ಮುಕ್ಕಾಲು TMC ನೀರು ನೀವೇ ತಗೊಂಡಿದ್ದೀರಪ್ಪ ಸುಮಾರು ವರ್ಷದಿಂದ, ಅದನ್ನು ಕೇಳಿದ್ವ ನಾವು? ಹೋದ್ ಸರಿ ಬರಗಾಲ, ಕುಡಿಯೋಕೆ ನೀರಿಲ್ಲ, ಬಿಂದಿಗೆ ಹಿಡ್ಕೊಂಡು ಎಲ್ಲ ನೋಡಿದಿರಿ ಓಡಾಡ್ತಿದ್ನ. ದಯವಿಟ್ಟು ಬರ್ಬೇಕಾದ ನಮ್ಮ ತಾಲೂಕಿಗೆ ಬರಬೇಕಾದಂಥ ನೀರನ್ನ ದಯವಿಟ್ಟು ನಮಗೆ ಕೊಡಿ. ನೀವು ನಿಮ್ದು ಮುಕ್ಕಾಲು TMC ಆದ್ಮೇಲೆ ನೀವು ಗೇಟ್ ಹಾಕಿದ್ರು, ನೀವೇನು ಮಾಡ್ಕಿದ್ರೆ ನಿಮ್ಮ ಪಾಡು ನೀವು ಬಂದೋಬಸ್ತ್ ಮಾಡ್ಕೊಳ್ಳಿ, ಬಿಡಲ್ಲ ಅಂತ ಹೇಳಿ ಒಪ್ಕತೆ. ನಾವು ಕೇಳೋಕೆ ಅಧಿಕಾರ ಇರಲ್ಲ. ಆಗ ನಮಗೆ ಬೇಕಾಗಿರೋ ನೀರನ್ನ ಮೊದಲು ಕೆಲಸ ಆಗಕ್ಕೆ ಬಿಡಿ, ತಾಲೂಕಿಗೆ ನೀರು ಕೊಡಿ ಸ್ವಾಮಿ. ನೀವು ಕೊಡ್ತಾ ಇರೋದು ಮರ್ರೆ ಮುಕ್ಕಾಲು TMC ನೀರು ಇಲ್ಲಿಂದ ವರ್ದೇಸ್ಕೊಂಡೋಗ್ಬಿಡ್ತದೆ ನೀರು. ಮೊದಲು ಮಾಗಡಿ ಕೊಡ್ರಿ. ನೀವು ಕೊಡ್ತಾ ಇರೋದು ಬರೀ ಮುಕ್ಕಾಲು TMC ನೀರು ಎಲ್ಲಿ ತಗೊಳತ್ತೆ ನೀರು? ಅದನ್ನ ನಮ್ಮವೇ ಕೆರೆ ತುಂಬಿದ್ರೆ ಸಾಕಾಗಿರ್ತದೆ. ಈ ಜ್ಞಾನ ದಯವಿಟ್ಟು ನಮ್ಮ ಸೊಗಡು ಶಿವಣ್ಣರು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಇಕ್ಕಬೇಕು. ನಮ್ಮ ತಾಲೂಕಿನ ರೈತರು ಏನು ಕೇಳ್ತಿದ್ದಾರೆ, ಕೊಡ್ತಾರೆ ನೀರು ಕೇಳಬೇಕು, ನೀರು ಕೊಡೋಕೆ ಮನ್ಸು ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಯರಾಮಣ್ಣರಿದ್ದಾರೆ, ಎರಡು ಮಾತಾಡಲಿ ಈ ವಿಚಾರವಾಗಿ, ಹೇಮಾವತಿ ವಿಚಾರ.
ಇವತ್ತು ಮೊನ್ನೆ ಸಂಪುಟ ಸಭೆಯಲ್ಲಿ ಜಲಸಂಪನ್ಮೂಲ ಸಚಿವರಾದಂಥ ಉಪಮುಖ್ಯಮಂತ್ರಿ DK Shivakumar ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ಇವತ್ತೇನು ಅಲ್ಲಿ ತಡೆಯನ್ನು ಒಡ್ಡಿದ್ರು ಕಾಮಗಾರಿಗೆ, ಅದನ್ನು ನಿವಾರಣೆ ಮಾಡಿ ಅಲ್ಲಿಯ ಸಚಿವರು ಮತ್ತು ಶಾಸಕರನ್ನೆಲ್ಲ ವಿಶ್ವಾಸ ತಗೊಂಡು 676 ದಶಲಕ್ಷ ಘನಅಡಿ ನೀರನ್ನು ನಮಗೆ ಕೊಡುವಂಥ ತೀರ್ಮಾನವನ್ನು ಸಂಪುಟದಲ್ಲಿ ಮಾಡಿ ಇವಾಗ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಅತ್ಯಂತ ಸಂತೋಷದ ವಿಚಾರ. ಆದರೂ ಕೂಡ ತುಮಕೂರಿನ ಜನಪ್ರತಿನಿಧಿಗಳು ಇಲ್ಲಿ ಗೇಟ್ ವಾಲ್ ಇಡಬೇಕು, ನಮಗೆ ಮೊದಲು ನೀರು ಕೊಡಿ, ಆಮೇಲೆ ಉಳಿದ್ರೆ ಮಾಗಡಿ ಕೊಡಿ ಅಂತಕ್ಕಂಥ ಅಸಂಬದ್ಧವಾದ ಹೇಳಿಕೆಗಳನ್ನ ಇವಾಗಲೂ ಮುಂದುವರಿಸ್ತಾ ಇದ್ದಾರೆ. ಇದು ತಪ್ಪು. ನಾವು ಕೂಡ ಈ ರಾಜ್ಯದ, ಈ ದೇಶದ ಜನರೇ. ಇವತ್ತು ಹೇಮಾವತಿ ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯದಲ್ಲ, ಹಾಸನ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಆ ಒಂದು ಜಲಾಶಯ. ಹಾಸನದವರು ಉದಾರವಾಗಿ ನಿಮ್ಗೆ ತುಮಕೂರಿಗೂ ಬಿಟ್ಟಿದ್ದಾರೆ ಅಂದರೆ ನಮಗೆ ಮಾಗಡಿಗೆ ನೀವು ಬಿಡೋಕ್ಕೆ ನೀವು ಯಾಕೆ ಅಡ್ಡ ಮಾಡ್ತಾ ಇದ್ದೀರಾ? ಅದರಲ್ಲೂ ಸ್ವಾಮೀಜಿಗಳು ಇದರಲ್ಲಿ ಹಸ್ತಕ್ಷೇಪ ಮಾಡಿರೋದಂತೂ ಅಕ್ಷಮ್ಯ ಅಪರಾಧ. ಇವತ್ತು ಏನು ಕಾವೇರಿ ನೀರು ಪ್ರಾಧಿಕಾರದವರು ನಮಗೆ 676 ದಶಲಕ್ಷ ಘನ ಅಡಿ ನೀರನ್ನು ಕೊಟ್ಟಿರೋದು ಮುಕ್ಕಾಲು TMC 66 ಕೆರೆ ತುಂಬಕ್ಕೆ. ಇದು ವ್ಯವಸಾಯಕ್ಕಲ್ಲ, ಕುಡಿಯೋ ನೀರಿಗೋಸ್ಕರ ಅಂತರ್ಜಲ ಹೆಚ್ಚಕ್ಕೆ ಈ ನೀರನ್ನು ಕೊಟ್ಟಿರ್ತಕ್ಕಂಥದ್ದು. ಅವರು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಶಿಫಾರಸ್ ಮಾಡಿ ನಮ್ಮ ಮಾಗಡಿ ತಾಲೂಕಿಗೆ ಇಷ್ಟು ನೀರು ಕೊಡ್ತಾ ಇದ್ದಾರೆ. ಮತ್ತು ಇವತ್ತು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ನೀವು ಏನೇನೋ ತೆವಲಿಗೆ ಮಾತಾಡೋಂಥದ್ದು ಇದು ತಪ್ಪು. ನಾವು ಕೂಡ ಈ ರಾಜ್ಯದ ಜನತೆ, ನಾವು ಕೂಡ ರೈತರಿದ್ದೀವಿ. ನಮಗೂ ಕುಡಿಯೋಕ್ಕೆ ನೀರು, ಜನ ಜಾನುವಾರುಗಳಿಗೆ ನೀರು ಬೇಕಾಗಿದೆ. ಅಲ್ಲಿ ತಡೆಯನ್ನು ಒಡ್ಡಿತ್ತೆ ಆದರೆ ಕುಣಗಲ್ನ ತುಮಕೂರಿನ ಜನ, ನಾವು ಕೂಡ ತುಮಕೂರಿಗೆ ಹೋಗಿ ಪ್ರತಿಭಟನೆಯನ್ನು ಮಾಡ್ತೀವಿ. ನಮಗೂ ಭಗವಂತ ಶಕ್ತಿ ಕೊಟ್ಟಿದ್ದಾನೆ. ಮಾಗಡಿಯ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಅಂತೇಳಿ ಇವತ್ತು ಕಾಮಗಾರಿ ಪ್ರಾರಂಭ ಆಗಿರೋದು ಸಂತೋಷವಾದ ವಿಚಾರ. ಅದಕ್ಕೆ ಅಡ್ಡಿಪಡಿಸುವಂಥ ಕೆಲಸವನ್ನು ಅಲ್ಲಿ ಶಾಸಕರು, ಜನಪ್ರತಿನಿಧಿಗಳು, ಸ್ವಾಮೀಜಿಗಳು ಏನಾದರೂ ಮಾಡಿದ್ರೆ ನಾವು ಮಾಗಡಿ ಜನ ತುಮಕೂರಿಗೆ ಹೋಗಿ ಅಲ್ಲಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಗಮನವನ್ನು ಸೆಳೆಯುವಂಥ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಕೆಲವು ಶಾಸಕರು ಅಲ್ಲಿನ ಜನಗಳಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಇವರು ಮಾಗಡಿಗೆ ಮಾತ್ರ ತೊಗೊಂಡೋಗ್ತಾ ಇಲ್ಲ, ರಾಮನಗರ, ಕನಕಪುರಕ್ಕೆ ತೊಗೊಂಡೋಗ್ತಾ ಇದ್ದಾರೆ.
ಕನಕಪುರಕ್ಕೆ
ಅದಕ್ಕೆ ನಾವು ನೀರು ಬಿಡಲ್ಲ, DK Shivakumar ಅವರು ಕನಕಪುರಕ್ಕೆ ತೊಗೊಂಡೋಗೋಕ್ಕೆ ಈ ಯೋಜನೆ ಮಾಡಿದ್ದಾರೆ ಅಂತ ಒಂದು ಕಾಮಗಾರಿ ವಿರುದ್ಧವಾಗಿ ಅವರು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಒಂದು ಏನು ಸ್ಪಷ್ಟನೆ ಕೊಡ್ತೀರಾ?
ನೋಡಿ, ತುಮಕೂರಲ್ಲಾಗಲಿ ಇಡೀ ಬೆಂಗಳೂರಲ್ಲಾಗಲಿ ರೈತ ಸಂಘಟನೆಗಳು, ರೈತರ ಇಡೀ ರಾಜ್ಯದಲ್ಲಿ ಒಂದೇ. ಅವರು ಕೆಲವು ಅವಿವೇಕಗಳು. ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ತಿಪ್ಪಂಡಳ್ಳಿ ಇದೆ, ಬೆಂಗಳೂರು ನೀರು ಕೊಡ್ತಾ ಇದ್ದೀವಿ. ಯಾವುದೋ ನಮ್ಮ ಮಂಚಿನ ಮೇಲೆ ವೈಜುಗುಡ್ಡ, ರಾಮನಗರ, ಚನ್ನಪಟ್ಟಣ ನೀರು ಹೋಯ್ತದೆ.
ಹಂಚಿದ ಮೇಲೆ
ನಮ್ಗೆ ಎಲ್ಲಿ ಸ್ವಾಮಿ ಬರ್ತದೆ ನೀರು? ಯಾಕೆ ರೈತರು ಯಾಕಿದ್ರೆ ತಿಳ್ಕೊಬಾರ್ದು ಇದನ್ನ?
ನಾವು ವಿರೋಧನೂ ಮಾಡಿಲ್ಲ.
ತಪ್ಪು ಮಾಹಿತಿ ಇದು. ಅವ್ರು ಬೇಳೆ ಬೇಯಿಸ್ಕೊಳ್ಕೋತಾರೆ, ರೈತರ ಮಧ್ಯೆ ಒಡ್ಕೊಡ್ತಿದ್ದಾರೆ. ಎಲ್ಲೇ ಹೋರಾಟ ಆದರೂ, ತುಮಕೂರು ಹೋರಾಟ ಆದರೂ ಮಾಗಡಿ ರೈತರು ಹೋಗ್ತೀವಿ, ಬೆಂಗಳೂರು ಹೋರಾಟ ಆದರೂ ತುಮಕೂರು ರೈತರು ಬರ್ತಾರೆ. ನಮ್ಮಲ್ಲೆಲ್ಲ ಒಗ್ಗಟ್ಟಿದ್ದೆ ರೈತರು, ಚೆನ್ನಾಗಿದ್ದೀವಿ. ಹಾಳಾಗ್ತಿರಿಂದ ಕೆಲವು ರಾಜಕಾರಣಿಗಳಿಂದ. ನಾವು ಈಗಲೂ ಸಹ ಒಂದು ಸಮಂಜಸ ಮಾಡೋಕ್ಕೆ ಇಷ್ಟಪಡ್ತೀವಿ ರೈತರುಗಳಿಗೆ. ನಮಗೆ ಎಕ್ಸ್ಟ್ರಾ ನೀರು ಬೇಡ, ನಮಗೆ ಕೊಡ್ಬೇಕಾಗಿರೋದಷ್ಟು ಮುಕ್ಕಾಲು ಟೀಮ್ಸ್ ಎಷ್ಟೇ ನೀರು ಕೊಡ್ತಾರೆ. ನೀವು ಗೇಟ್ ನೀವು ಬಂದ್ ಮಾಡಿ, ನೀವು ಹೋರಾಟ ಮಾಡಿ ಬಂದ್ ಮಾಡಿ, ನಾವು ನೀರು ಬಿಟ್ಟು ಸಪೋರ್ಟ್ ಮಾಡ್ತೀವಿ. ಬೇಕಾದ್ರೆ ನಾವು ಅದಕ್ಕೆ ಕೊಡ್ಬೇಕಾಗಿರೋ ನೀರು ಕೊಡಿ. ನಾವು ನಿಮ್ಮ ಅಣ್ಣ ತಮ್ಮದಿರ, ನಾವು ಬದುಕಬೇಕಾಗದೆ ಇಲ್ಲಿ.
ಈ ದೃಷ್ಟಿ ಇದೆ. ಅವೆಲ್ಲ ತಪ್ಪು ಮಾಹಿತಿ. ಅದನ್ನು ಕೆಲಸ ಇಲ್ಲದೆ ಮಾಡಿರೋ ಕೆಲಸ ಅವರು.
ಇದು ಕನಕಪುರಕ್ಕೆ, ರಾಮನಗರಕ್ಕೆ, ಚನ್ನಪಟ್ಟಣಕ್ಕೆ ತಗೊಂಡೋಗ್ತಾ ಇರೋದು ಅವೈಜ್ಞಾನಿಕವಾದಂಥ ವಿಚಾರ. ಕಾವೇರಿ ಪ್ರಾಧಿಕಾರದಲ್ಲಿ ಚನ್ನಪಟ್ಟಣ ಆಗಲಿ, ಕನಕಪುರ ಆಗಲಿ, ರಾಮನಗರ ಇಲ್ಲ. ಮಾಗಡಿ, ಕುಣಿಗಲ್ಲು ಈ ಭಾಗದಲ್ಲಿ ಗಡಿ, ಇದಕ್ಕೆ ಮಾತ್ರ ಇದೆ. ಅದು ತಪ್ಪು ಸಂದೇಶ. ಯಾವ ಕಾರಣಕ್ಕೂ 1 ಲೀಟ್ರ್ ನೀರನ್ನ ಕನಕಪುರಕ್ಕಾಗಲಿ ರಾಮನಗರಕ್ಕಾಗಲಿ ಕೊಡೋಕ್ಕೆ ಆ ಪ್ರಾವಿಷನಲ್ಲಿ ಇಲ್ಲ. ಹೇಮಾವತಿನಲ್ಲಿ ಎಷ್ಟು ನೀರಿದೆ ಅದು ಹಾಸನ ಜಿಲ್ಲೆಗೆ ಎಷ್ಟು ಕೊಡಬೇಕು, ತುಮಕೂರು ಜಿಲ್ಲೆಗೆ ಎಷ್ಟು ಕೊಡಬೇಕು, ಮತ್ತು ಮಾಗಡಿ ನಮ್ಮ ರಾಮನಗರ ಜಿಲ್ಲೆಗೆ ಸೇರೋದಂಥ ಮಾಗಡಿ ಒಂದೇ ಹೆಚ್ಚುವರಿಯಾಗಿ ಸೇರಿರೋದು. ಸುಮಾರು ನಾವು 95ನೇ ಇಸ್ವಿಯಿಂದ ಹೋರಾಟವನ್ನು ತಳಕೆರೆ ಹೆಡ್ಪೋಸ್ಟಲ್ಲಿ ಹೋರಾಟ ಮಾಡಿ ಅವತ್ತಿನ ಸತತ ರೇವಣ್ಣವರು, ಬಾಲಕೃಷ್ಣ ಎಲ್ಲರೂ ಇದಕ್ಕೆ ಒಂದು ಹೋರಾಟವನ್ನು ಮಾಡಿ ಈ ಯೋಜನೆಯನ್ನು ಸೇರಿಸಿದ್ರು. ಹೆಚ್ಚುವರಿಯಾಗಿ ಸೇರಿತ್ತು. ಇವಾಗ ಕನಕಪುರ ಸೇರೋಕ್ಕೆ ಸಾಧ್ಯತೆ ಇಲ್ಲ. ಅಲ್ಲಿ ನೀರು ಲಭ್ಯತೆ ಎಷ್ಟಿದೆ ಅದನ್ನೇ ಹಂಚಿಕೆ ಮಾಡ್ತಾ ಇರೋದು. ಅವೆಲ್ಲ ತಪ್ಪು ಕಲ್ಪನೆ, ಅದಿಲ್ಲ.
ಏನು ಕೂಗ್ರಪ್ಪ.
ಬೇಕೇ ಬೇಕು, ಬೇಕೇ ಬೇಕು, ನೀರ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.